ಸ್ನೇಹಿತರೆ ನಮಸ್ಕಾರ. ಮಧುಮಾಲಾಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಆಪರೇಷನ್ ವಿಸ್ಮಯ ಕಥೆಯ ಮುಂದಿನ ಸಂಚಿಕೆಯನ್ನು ಪ್ರಾರಂಭಿಸೋಣ. ಸಂಚಿಕೆ ಐವತ್ತೆರಡು. ಎಲ್ಲರೆದುರು ವಿಚಿತ್ರವಾಗಿ ವರ್ತಿಸುತ್ತಿದ್ದ ಭಾರ್ಗವಿ ಸಾಮ್ರಾಟ್ನಿಗೆ ಚಹಾ ತರುತ್ತೇನೆ ಅಂತ ಹೇಳಿ ಅಡುಗೆ ಮನೆಗೆ ಹೋಗೋದಕ್ಕೆ ಅಣಿಯಾಗುತ್ತಿದ್ದಂತೆ ಮಾದೇವಯ್ಯ ಆಕೆಯನ್ನು ತಡೆದಿದ್ದ. ಎಲ್ಲರ ನೋಟ ಮಾದೇವಯ್ಯನ ಮೇಲಿರೋದನ್ನ ಗಮನಿಸಿದ ಸಾಮ್ರಾಟ್ ಅವರ ಮನದಲ್ಲಿ ಓಡುತ್ತಿರುವ ಭಾವನೆಗಳನ್ನು ಅರಿತವನಂತೆ, ಅಯ್ಯೋ ಯಾಕೆ ಎಲ್ಲ ಹಾಗೆ ನಮ್ಮ ಹೆಡ್ ಕಾನ್ಸ್ಟೇಬಲ್ ಅವರನ್ನೇ ನೋಡ್ತಾ ನಿಂತ್ಕೊಂಡ್ರಿ? ಅವರ ಮಾತನ್ನ ಅನ್ಯತಾ ಭಾವಿಸಬೇಡಿ, ಅವರ ಮಾತಿನ ಅರ್ಥ ಇಷ್ಟೆ, ಪಾಪ ಭಾರ್ಗವಿಯವರಿಗೆ ನಮ್ಮಿಂದ ಸುಮ್ಮನೆ ತೊಂದರೆ ಯಾಕೆ ಅಂತ ಎಂದು ಹೇಳಿದವನು ಮಾದೇವಯ್ಯನ ಕಡೆ ನೋಡಿ, ಅಲ್ವೇನ್ರಿ ಮಾದೇವಯ್ಯ, ನಾನು ಹೇಳಿದ್ದು ಸರಿ ತಾನೇ ಅಂತ ಕೇಳ್ದ. ಸಾಮ್ರಾಟ್ನ ಮಾತಿಗೆ ಪ್ರತಿಕ್ರಿಯಿಸಿದ ಮಾದೇವಯ್ಯ, ಹ್ಞೂ ಹೌದು ಸಾಹೇಬ್ರೆ, ಪಾಪ ಭಾರ್ಗವಿಯವರು ಈಗಿನ್ನೂ ಕಾಲು ನೋವಿಂದ ಚೇತರಿಸಿಕೊಳ್ತಿದ್ದಾರೆ, ಇಂಥ ಸಮಯದಲ್ಲಿ ಸುಮ್ಮನೆ ಯಾಕೆ ಅವರಿಗೆ ತೊಂದರೆ ಕೊಡೋದು ಅಂತ ಹಾಗೆ ಹೇಳಿದೆ ಅಷ್ಟೇ ಅಂತ ಹೇಳ್ದ. ಆತನ ಮಾತಿಗೆ ಎಲ್ಲರೂ ಒಮ್ಮೆ ನಿಟ್ಟುಸಿರಿಟ್ಟರು. ನಂತರ ಅದ್ವೈತ್, ಸರಿ ಹಾಗಾದರೆ ನಿಮಗೆ ಅಡ್ಡಿ ಇಲ್ಲ ಅಂದರೆ ಸುಮಿತ್ರಮ್ಮ ಅವರ ಕೈಲಿ ಟೀ ತರಿಸ್ತೀನಿ, ಆಗ್ಬೋದಾ ಅಂತ ಕೇಳಿದಾಗ, ಅದಕ್ಕೇನಂತೆ, ಸುಮಿತ್ರಮ್ಮ ಕೂಡ ಬಹಳ ಚೆನ್ನಾಗಿ ಟೀ ಮಾಡ್ತಾರೆ, ನಾನು ಅವರು ಮಾಡಿರೋ ಟೀ ರುಚಿಯನ್ನು ಕೂಡ ನೋಡಿದ್ದೀನಿ, ಅವರು ಕೂಡ ಭಾರ್ಗವಿ ಮೇಡಮ್ ಅವರ ಹಾಗೆ ರುಚಿಯಾಗಿ ಟೀ ಮಾಡ್ತಾರೆ. ಆದರೆ ನನಗೀಗ ಟೀ ಬೇಡ, ಯಾಕಂದರೆ ನಾನು ನಿಮಗೆ ಲಾಸ್ಟ್ ಟೈಮ್ ಬಂದಾಗಲೇ ಹೇಳಿದ್ನಲ್ಲ, ಇನ್ನೊಮ್ಮೆ ಬಂದಾಗ ಊಟ ಮಾಡಿಕೊಂಡೇ ಹೋಗ್ತೀನಿ ಅಂತ. ಇವತ್ತು ಟೀ ಮಾತ್ರ ಅಲ್ಲ, ಜೊತೆಗೆ ತಿಂಡಿನೂ ತಿನ್ಕೊಂಡು ಹೋಗ್ತೀವಿ ಅಂದವನು, ಅಲ್ವೇನ್ರಿ ಮಾದೇವಯ್ಯ, ನೀವು ಕೂಡ ತಿಂಡಿ ತಿಂತೀರಾ ತಾನೇ ಅಂತ ಕೇಳ್ದ. ಹೌದು ಸಾಹೇಬ್ರೆ, ಖಂಡಿತ ತಿಂತೀನಿ. ಇವತ್ತು ಬೇಗ ಹೊರಡೋದು ಅಂತ ಬೆಳಗ್ಗೆ ತಿಂಡಿ ಕೂಡ ತಿಂದೆ ಹಾಗೆ ಬಂದ್ಬಿಟ್ಟೆ, ನನಗೂ ಹೊಟ್ಟೆ ತಾಳ ಆಗ್ತಿದೆ ಅಂತ ಹೇಳಿದ ಮಾದೇವಯ್ಯನ ಮಾತಿಗೆ ಮುಗುಳು ನಗೆ ಬೀರಿದ ಅದ್ವೈತ್, ಖಂಡಿತ ನೀವು ನಮ್ಮ ಮನೇಲಿ ತಿಂಡಿ ತಿಂತೀರಾ ಅಂದರೆ ಅದಕ್ಕಿಂತ ಸೌಭಾಗ್ಯ ಬೇರೆ ಏನಿದೆ, ಇದರಿಂದ ಭಾರ್ಗವಿಗೂ ಸಂತೋಷ ಆಗುತ್ತೆ ಅಂತ ಹೇಳಿ ಭಾರ್ಗವಿಯ ಮುಖವನ್ನೊಮ್ಮೆ ನೋಡ್ದ. ಅದ್ವೈತ್ನ ಬಂಗಲೆಯಲ್ಲಿ ಸಾಮ್ರಾಟ್ನಿಗೆ ಉಪಚಾರ ಮಾಡಿಸಿಕೊಳ್ಳುವ ಯಾವ ಇರಾದೆಯೂ ಇರದಿದ್ರೂ ಭಾರ್ಗವಿಯ ಪ್ರತಿಕ್ರಿಯೆಯನ್ನು ತಿಳಿದುಕೊಳ್ಳುವ ಕುತೂಹಲದಿಂದಷ್ಟೇ ಆತ ತಿಂಡಿಯ ನೆಪವನ್ನು ಎತ್ತಿದ್ದ. ಮುಖದಲ್ಲಿ ಸಣ್ಣ ನಗುವನ್ನ ತಂದುಕೊಂಡ ಭಾರ್ಗವಿ, ಹೌದು ಇನ್ಸ್ಪೆಕ್ಟರ್, ನೀವು ನಮ್ಮನೇಲಿ ತಿಂಡಿ ತಿನ್ನೋದು ನಮಗೆ ಬಹಳ ಖುಷಿ ವಿಚಾರ ಅಂತ ಹೇಳಿದ್ಲು. ನಂತರ ಅದ್ವೈತ್ ಬಂಗಲೆಯ ಹೊರಗೆ ಗಿಡಗಳಿಗೆ ನೀರುಣಿಸುತ್ತಿದ್ದ ಸುಮಿತ್ರಮ್ಮನನ್ನ ಕರೆದು, ಸುಮಿತ್ರಮ್ಮ, ತಿಂಡಿಗೇನಾದರೂ ತಯಾರು ಮಾಡಿದ್ದೀರಾ ಅಂತ ಕೇಳಿದಾಗ, ಇಲ್ಲ ಚಿಕ್ಕಯಜಮಾನ್ರೆ, ಗಿಡಗಳಿಗೆ ನೀರು ಹಾಕಿ ಮತ್ತೆ ಮಾಡೋಣ ಅಂತ ಅನ್ಕೊಂಡಿದ್ದೆ ಅಂದ್ಲು. ಓ ಹೌದಾ, ಸರಿ, ಈಗ ಗಿಡಗಳಿಗೆ ನೀರು ಹಾಕಿದ್ ಸಾಕು, ಇನ್ಸ್ಪೆಕ್ಟರ್ ಕೂಡ ಇವತ್ತು ನಮ್ಮಲ್ಲೇ ತಿಂಡಿ ಮಾಡ್ತಾರೆ, ಮೊದಲು ಎಲ್ಲರಿಗೂ ತಿಂಡಿ ವ್ಯವಸ್ಥೆ ಮಾಡಿ ಅಂತ ಹೇಳಿದಾಗ ಸರಿ ಚಿಕ್ಕಯಜಮಾನ್ರೆ, ಅರ್ಧ ಗಂಟೆಯಲ್ಲಿ ಎಲ್ಲ ತಯಾರು ಮಾಡ್ತೀನಿ ಅಂದವಳು ಅಡುಗೆ ಮನೆಗೆ ಹೋದ್ಲು. ನಂತರ ಭಾರ್ಗವಿ, ಸರಿ ಹಾಗಾದರೆ ನಾನು ಕೂಡ ಫ್ರೆಶ್ ಆಗಿ ಬರ್ತೀನಿ ಅಂತ ಹೇಳಿ ತನ್ನ ಕೋಣೆಗೆ ಹೋಗುತ್ತಿದ್ದಂತೆ, ಭಾರ್ಗವಿ ಮೇಡಮ್ ಬೇಗ ಬನ್ನಿ, ಒಂದು ಮುಖ್ಯವಾದ ವಿಷಯ ಮಾತನಾಡೋದಕ್ಕಿದೆ ಅಂತ ಹೇಳಿದ ಸಾಮ್ರಾಟ್. ಗೊಂದಲದಿಂದ ಸಾಮ್ರಾಟ್ನ ಮುಖವನ್ನೊಮ್ಮೆ ನೋಡಿದವಳು, ಈ ಇನ್ಸ್ಪೆಕ್ಟರ್ ಇಷ್ಟು ಬೆಳಗ್ಗೆ ಬಂದಿರೋದಕ್ಕೂ ಈಗ ಮುಖ್ಯವಾದ ವಿಷಯ ಮಾತಾಡಬೇಕು ಅಂತ ಹೇಳ್ತಿರೋದಕ್ಕೂ ಏನು ಕಾರಣ ಇರ್ಬೋದು? ಅಲ್ಲದೆ ಎಂದೂ ಇಲ್ಲದ್ದು ಇಂದು ತಾವಾಗೇ ನಿಮ್ಮ ಮನೇಲಿ ತಿಂಡಿ ತಿಂತೀವಿ ಅಂದರು. ಇವತ್ತ್ಯಾಕೋ ಇನ್ಸ್ಪೆಕ್ಟರ್ ತುಂಬ ವಿಚಿತ್ರವಾಗಿ ನಡ್ಕೊಳ್ತಿದ್ದಾರಲ್ಲ, ಯಾಕಿರ್ಬೋದು ಅನ್ನೋ ಅನುಮಾನದಲ್ಲೇ ಭಾರ್ಗವಿ ತನ್ನ ಕೋಣೆಗೆ ಹೋದ್ಲು. ನಂತರ ಸಾಮ್ರಾಟ್ ಅದ್ವೈತ್ನ ಬಳಿ, ಮಿಸ್ಟರ್ ಅದ್ವೈತ್, ಆ ದೊಡ್ಡ ಮರದ ಹತ್ತಿರದ C C T V footage daily check ಮಾಡ್ತಿದ್ದೀನಿ ಅಂತ ಹೇಳಿದ್ರಲ್ಲ, ಅದರಿಂದ ಏನಾದರೂ ಗೊತ್ತಾಯ್ತಾ? ಯಾರಾದರೂ ಆ ದಾರಿಲಿ ಓಡಾಡೋದು ನಿಮ್ಮ ಗಮನಕ್ಕೆ ಬಂದಿದ್ಯಾ ಅಂತ ಕೇಳಿದಾಗ, ಇಲ್ಲ ಇನ್ಸ್ಪೆಕ್ಟರ್, ನಾನು ಅವತ್ತಿಂದ ಒಂದು ನಿಮಿಷದ ಫೂಟೇಜನ್ನು ಬಿಡದೆ ಇಂಚಿಂಚಾಗಿ ಎಲ್ಲವನ್ನ ಝೂಮ್ ಮಾಡ್ಕೊಂಡು ಚೆಕ್ ಮಾಡ್ತಿದ್ದೀನಿ, ಆದರೆ ಯಾರೊಬ್ಬರೂ ಆ ಜಾಗದಲ್ಲಿ ಓಡಾಡ್ತಿರೋ ಸುಳಿವು ನನಗೆ ಸಿಕ್ಕಿಲ್ಲ ಅಂತ ನಿರಾಸೆಯಿಂದ ಹೇಳಿದ್ದ. ಮಿಸ್ಟರ್ ಅದ್ವೈತ್, ಅದಕ್ಕ್ಯಾಕೆ ಇಷ್ಟು ಡಿಸಪಾಯಿಂಟ್ ಆಗ್ತೀರಾ? ನಿಮಗೆ ಒಂದು ಗುಡ್ ನ್ಯೂಸ್ ಇದೆ, ಹಾಗೆ ಒಂದು ಬ್ಯಾಡ್ ನ್ಯೂಸ್ ಕೂಡ ಇದೆ. ಅದನ್ನು ಹೇಳೋಣ ಅಂತಲೇ ನಾವು ಇಷ್ಟು ಬೆಳಗ್ಗೆನೇ ಇಲ್ಲಿಗೆ ಬಂದಿರೋದು. ಮೊದಲು ಗುಡ್ ನ್ಯೂಸ್ ಹೇಳ್ತೀನಿ ಕೇಳಿ. ಇನ್ಮುಂದೆ ನೀವು ಆ ಮರದ ಬಳಿ ಇರುವ C C T V footage check ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದರೆ ಇಷ್ಟು ದಿನ ಆ ದಾರಿಯಲ್ಲಿ ಓಡಾಡುತ್ತಿದ್ದ ಆ ವ್ಯಕ್ತಿ ಅಂದರೆ ನಿಮ್ಮ ತಾಯಿ ಹಾಗೂ ನಿಮ್ಮ ಮನೆಯ ನಾಯಿಯ ಸಾವಿಗೆ ಕಾರಣನಾಗಿರೋ ಆ ಕೊಲೆಗಾರ ಈಗ ನಮ್ಮ ಕಸ್ಟಡಿಯಲ್ಲಿದ್ದಾನೆ ಅಂತ ಹೇಳಿದ. ಅದೇ ಸಮಯಕ್ಕೆ ಸರಿಯಾಗಿ ಭಾರ್ಗವಿ ಕೂಡ ಸ್ನಾನ ಮುಗಿಸಿ ತಯಾರಾಗಿ ಮೆಟ್ಟಲಿಳಿದು ಕೆಳಗೆ ಬರುತ್ತಿದ್ಲು. ಸಾಮ್ರಾಟ್ ಹೇಳಿದ ಮಾತುಗಳು ಆಕೆಯ ಕಿವಿಗಳಿಗೂ ಬಿದ್ದಿತ್ತು. ಅದನ್ನು ಕೇಳಿ ಗರಬಡಿದವಳಂತೆ ನಿಂತಲ್ಲೇ ನಿಂತುಬಿಟ್ಲು. ಅದ್ವೈತ್ ಬಹಳ ಉದ್ವೇಗದಿಂದ, ಇನ್ಸ್ಪೆಕ್ಟರ್, ಏನು ಹೇಳ್ತಿದ್ದೀರಾ ನೀವು? ನಮ್ಮ ತಾಯಿಯ ಸಾವಿಗೆ ಕಾರಣನಾದ ಆ ಪಾಪಿ ಸಿಕ್ಕಿ ಹಾಕೊಂಡ. ಯಾರು ಇನ್ಸ್ಪೆಕ್ಟರ್ ಅವನು? ನಾನೀಗಲೇ ಅವನನ್ನು ನೋಡಬೇಕು. ಅವನನ್ನಂತೂ ನಾನು ಸುಮ್ಮನೆ ಬಿಡೋದಿಲ್ಲ. ನಡೀರಿ ಇನ್ಸ್ಪೆಕ್ಟರ್, ಅವನ್ಯಾರು ಅಂತ ತೋರಿಸಿ ಅಂತ ಒಂದೇ ಸಮನೆ ಕೂಗಾಡುತ್ತಿದ್ದವನನ್ನ ಸಮಾಧಾನಪಡಿಸಿದ ಕಾನ್ಸ್ಟೇಬಲ್ ಮಾದೇವಯ್ಯ ಡೈನಿಂಗ್ ಟೇಬಲ್ನ ಮೇಲಿದ್ದ ನೀರನ್ನು ಆತನಿಗೆ ಕುಡಿಯಲು ಕೊಡುತ್ತಾ ಆತನನ್ನ ಸೋಫಾದ ಮೇಲೆ ಕುಳ್ಳಿರಿಸಿದ. ನಂತರ ಸಾಮ್ರಾಟ್, ಮಿಸ್ಟರ್ ಅದ್ವೈತ್, ನಾನು ಪದೇ ಪದೇ ಹೇಳ್ತಾನೆ ಇರ್ತೀನಿ, ಆದರೂ ನೀವು ಹೀಗೆ ನಡ್ಕೊಳ್ತೀರಲ್ಲ. ಪ್ರತಿ ವಿಷಯಕ್ಕೂ ಇಷ್ಟೊಂದು ಎಕ್ಸೈಟ್ ಆದರೆ ಹೇಗೆ? ಈ ವಿಷಯ ಕೇಳಿದ್ದಕ್ಕೆ ಹೀಗೆ ನಡ್ಕೊಳ್ತಿದ್ದೀರಲ್ಲ, ಇನ್ನು ಮತ್ತೊಂದು ವಿಷಯ ಕೇಳಿದರೆ ಹೇಗೆಲ್ಲ ನಡ್ಕೊಳ್ತೀರೋ ಅನ್ನೋ ಭಯ ಆಗುತ್ತೆ. ಹೀಗೆಲ್ಲ ಆಡೋದ್ರಿಂದ ನಿಮ್ಮ ಆರೋಗ್ಯ ಏರುಪೇರಾಗುತ್ತೆ ಅಂತ ಗೊತ್ತಿಲ್ವಾ ಮಿಸ್ಟರ್ ಅದ್ವೈತ್ ಎಂದವನು ಒಂದು ಕ್ಷಣ ಮೌನ ವಹಿಸಿದ. ನಂತರ ತನ್ನ ಮಾತಿನಿಂದ ಆತನ ಮನಸ್ಸಿಗೆ ಬೇಸರವಾಗಿರಬಹುದು ಅಂತ ಭಾವಿಸಿ, ಮಿಸ್ಟರ್ ಅದ್ವೈತ್, ನನ್ನ ಮಾತಿಂದ ನಿಮಗೆ ಬೇಜಾರಾಗಿದೆ ಸಾರಿ. ನಾನು ನಿಮ್ಮ ಆರೋಗ್ಯದ ದೃಷ್ಟಿಯಿಂದ ಹೀಗೆಲ್ಲ ಹೇಳಿದೆ ಅಷ್ಟೆ. ನೋಡಿ, ಆ ಕೊಲೆಗಾರ ನಮ್ಮ ಕೈಗೆ ಸಿಕ್ಕಾಯ್ತು. ಇನ್ನೇನಿದ್ರೂ ಅವನಿಗೆ ಶಿಕ್ಷೆ ಕೊಡಿಸುವುದೊಂದೇ ಬಾಕಿ. ಅವನು ಮಾಡಿದ ತಪ್ಪಿಗೆ ಅವನಿಗೆ ಖಂಡಿತ ಶಿಕ್ಷೆ ಸಿಕ್ಕೇ ಸಿಗುತ್ತೆ. ನೀವು ಸಮಾಧಾನದಿಂದಿರಿ, ಖಂಡಿತ ಆ ವ್ಯಕ್ತಿನ ನಿಮ್ಮೆದುರಿಗೆ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಸಮಾಧಾನದ ಮಾತುಗಳನ್ನು ಹೇಳಿದ್ದ. ನರೇಶ್ ಅಚ್ಚರಿಯಿಂದ, ಇನ್ಸ್ಪೆಕ್ಟರ್, ಆ ಕೊಲೆಗಾರ ಯಾರು? ಆತ ಸಿಕ್ಕಿ ಹಾಕಿಕೊಂಡಿದ್ದಾದರೂ ಹೇಗೆ ಅಂತ ಕೊಲೆಗಾರನ ಬಗ್ಗೆ ಕೇಳಿದಾಗ, ಎಲ್ಲ ವಿಷಯನೂ ಡೀಟೇಲ್ ಆಗಿ ಹೇಳ್ತೀನಿ ಮಿಸ್ಟರ್ ನರೇಶ್, ಅದಕ್ಕಾಗಿ ಅಲ್ವಾ ನಾವಿಲ್ಲಿ ಬಂದಿರೋದು ಅಂತ ಸಾಮ್ರಾಟ್ ಹೇಳ್ತಿದ್ದ ಹಾಗೆ ಅಡುಗೆ ಮನೆಯಿಂದ ಹೊರಬಂದ ಸುಮಿತ್ರಮ್ಮ, ಚಿಕ್ಕಯಜಮಾನ್ರೆ, ತಿಂಡಿ ತಯಾರಾಗಿದೆ, ನೀವು ಬಡಿಸು ಅಂದರೆ ನಾನು ಬಡಿಸ್ತೀನಿ ಅಂತ ಹೇಳಿದ್ಲು. ಅದೇ ಸಮಯಕ್ಕೆ ಸಾಮ್ರಾಟ್ನ ದೃಷ್ಟಿ ಇನ್ನೂ ಮಹಡಿಯ ಮೆಟ್ಟಿಲ ಮೇಲೆ ನಿಂತಿದ್ದ ಭಾರ್ಗವಿ ಕಡೆಗೆ ಹರಿಯಿತು. ಭಾರ್ಗವಿ ಮೇಡಮ್, ಯಾಕಲ್ಲೇ ನಿಂತ್ಕೊಂಡ್ಬಿಟ್ರಿ? ನಾನು ಹೇಳಿದ ವಿಷಯ ನಿಮಗೂ ಕೇಳಿಸ್ತು ಅಂದ್ಕೊಳ್ತೀನಿ ಅಂತ ಹೇಳಿದಾಗ ಮೆಟ್ಟಿಲಿಳಿದು ಕೆಳಕ್ಕೆ ಬಂದ ಭಾರ್ಗವಿ, ಹೌದು ಇನ್ಸ್ಪೆಕ್ಟರ್, ಕೇಳಿಸ್ತು. ನಮ್ಮ ಈ ಪರಿಸ್ಥಿತಿಗೆ ಕಾರಣನಾದ ಆ ಕೊಲೆಗಾರ ಯಾರು ಇನ್ಸ್ಪೆಕ್ಟರ್? ಆ ಪಾಪಿನಂತೂ ಸುಮ್ಮನೆ ಬಿಡಬಾರ್ದು, ಅವನನ್ನು ಗಲ್ಲಿಗೇರಿಸಬೇಕು. ಪ್ಲೀಸ್ ಪ್ಲೀಸ್ ಇನ್ಸ್ಪೆಕ್ಟರ್, ಅವನು ಯಾರು ಅಂತ ಹೇಳಿ ಅಂತ ಬಲವಂತ ಪಡಿಸಿದ್ಲು. ಖಂಡಿತ ಹೇಳ್ತೀನಿ ಮೇಡಮ್, ಮಾತನಾಡೋದಕ್ಕೆ ಬಹಳ ವಿಷಯ ಇದೆ. ನಿಮಗೆ ಏನು ಅಭ್ಯಂತರ ಇಲ್ಲ ಅಂದರೆ ನಾವು ತಿಂಡಿ ತಿಂದ ನಂತರವೂ ಮಾತನಾಡ್ಬೋದು ಅಲ್ವಾ ಅಂತ ಹೇಳ್ದ. ಸಾಮ್ರಾಟ್ ಕ್ಷಣ ಕ್ಷಣಕ್ಕೂ ಬದಲಾಗುತ್ತಿರುವ ಭಾರ್ಗವಿಯ ವರ್ತನೆಯನ್ನು ನೋಡಲು ಬಹಳ ಉತ್ಸುಕನಾಗಿದ್ದ. ತಾನು ಬಂದಿರುವ ಮುಖ್ಯವಾದ ಕೆಲಸದ ನಡುವೆಯೂ ತಿಂಡಿ ಊಟ ಎನ್ನುತ್ತಾ ವಿಷಯದ ತೀವ್ರತೆಯನ್ನು ಮರೆತವರಂತೆ ನಟಿಸಲು ಪ್ರಯತ್ನಿಸುತ್ತಿದ್ದ. ಕೊಲೆಗಾರನ ಕುರಿತಾಗಿ ಸಾಮ್ರಾಟ್ ಹೇಳಿದ ಮಾತುಗಳನ್ನ ಕೇಳಿದ ಅದ್ವೈತ್, ಭಾರ್ಗವಿ ಹಾಗೂ ನರೇಶ್ ಮೂವರಿಗೂ ತಿಂಡಿ ತಿನ್ನೋ ಯಾವ ಮನಸ್ಸು ಇರಲಿಲ್ಲ. ಆದರೆ ತಮ್ಮ ಮನೆಗೆ ಬಂದಿರುವ ಅಧಿಕಾರಿಗಳ ಮುಂದೆ ತಮ್ಮ ಭಾವನೆಗಳನ್ನು ಪ್ರದರ್ಶಿಸುವುದು ಸರಿಯಲ್ಲ ಅಂತ ಭಾವಿಸಿದ ಅದ್ವೈತ್ ತನ್ನ ಕೋಪವನ್ನು ನಿಯಂತ್ರಣದಲ್ಲಿಟ್ಟುಕೊಂಡು, ಹೌದು, ಮೊದಲು ತಿಂಡಿ ಮಾಡೋಣ ಅಂದವನು ಸುಮಿತ್ರಮ್ಮನ ಕಡೆಗೆ ತಿರುಗಿ, ಸುಮಿತ್ರಮ್ಮ ತಟ್ಟೆ ಇಡಿ ಎನ್ನುತ್ತಾ ಸಾಮ್ರಾಟ್ ಹಾಗೂ ಮಾದೇವಯ್ಯನನ್ನ ಕರೆದುಕೊಂಡು ಡೈನಿಂಗ್ ಟೇಬಲ್ನ ಬಳಿ ಬಂದು ಕುಳಿತನು. ಅಲ್ಲೇ ನಿಂತಿದ್ದ ಭಾರ್ಗವಿ ಹಾಗೂ ನರೇಶ್ನನ್ನ ನೋಡಿದ ಸಾಮ್ರಾಟ್, ಅರೆ ನೀವಿಬ್ರು ಯಾಕೆ ಹಾಗೆ ನಿಂತ್ಕೊಂಡ್ಬಿಟ್ರಿ? ಭಾರ್ಗವಿ ಮೇಡಮ್ ನೋಡಿ, ನಿಮ್ಮ ಮನೇಲಿ ನಿಮಗಿಂತ ಮೊದಲು ನಾವೇ ತಿಂಡಿ ತಿನ್ನೋದಕ್ಕೆ ಕೂತ್ಕೊಂಡಿದ್ದೀವಿ. ನಮ್ಮನ್ನ ಇಲ್ಲಿ ಕೂರಿಸಿ ನೀವು ಹೀಗೆ ದೂರದಲ್ಲಿ ನಿಂತ್ಕೊಂಡ್ರೆ ಹೇಗೆ? ಪ್ಲೀಸ್ ಬನ್ನಿ, ನಮಗೆ ಕಂಪ್ನಿ ಕೊಡಿ, ಎಲ್ಲರೂ ಒಟ್ಟಿಗೆ ತಿಂಡಿ ತಿನ್ನೋಣ ಅಂತ ಹೇಳ್ದ. ಆಗ ನರೇಶ್, ಇನ್ಸ್ಪೆಕ್ಟರ್, ನೀವು ಹೇಳಿದ ವಿಷಯವನ್ನ ಕೇಳಿದ ಮೇಲೆ ನಮಗೆಲ್ಲ ತಿಂಡಿ ತಿನ್ನೋದಕ್ಕೆ ಮನಸ್ಸಾಗ್ತಿಲ್ಲ. ಆ ಕೊಲೆಗಾರ ಯಾರು ಅಂತ ತಿಳಿದುಕೊಳ್ಳುವ ತವಕ ಹೆಚ್ಚಾಗ್ತಿದೆ ಅಂದಾಗ, ನೋಡಿ, ನಾವು ಆ ವಿಷಯ ಹೇಳೋದಕ್ಕೆ ಅಂತಾನೆ ಇಲ್ಲಿಗೆ ಬಂದಿರುವಾಗ ವಿಷಯ ಹೇಳ್ದೆ ಇಲ್ಲಿಂದ ಹಾಗೆ ಹೋಗ್ತೀವಾ? ಬನ್ನಿ, ಮೊದಲು ತಿಂಡಿ ಮಾಡೋಣ, ನಂತರ ಎಲ್ಲಾ ವಿಷಯವನ್ನ ವಿವರವಾಗಿ ತಿಳಿಸ್ತೀನಿ. ನೀವ್ಯಾರು ತಿಂಡಿ ತಿನ್ನೋದಿಲ್ಲ ಅಂದ್ರೆ ನಮಗೂ ತಿಂಡಿ ಬೇಡ ಅಂತ ಹೇಳ್ದ. ಈಗ ಯಾರಿಗೂ ತಿಂಡಿ ಬೇಡ ಅಂತ ಹೇಳೋದಕ್ಕೆ ಬಾಯಿ ಬರಲಿಲ್ಲ. ಮನಸ್ಸಿಲ್ಲದ ಮನಸ್ಸಿನಲ್ಲಿ ಆತನ ಮಾತಿಗೆ ಒಪ್ಪಿದ ಎಲ್ಲರೂ ಡೈನಿಂಗ್ ಟೇಬಲ್ನ ಸುತ್ತಲಿದ್ದ ಕುರ್ಚಿಗಳ ಮೇಲೆ ಕೂತ್ಕೊಂಡು ಸುಮಿತ್ರಮ್ಮ ಮಾಡಿದ ತಿಂಡಿಯನ್ನು ತಿನ್ನುವುದಕ್ಕೆ ಪ್ರಾರಂಭ ಮಾಡಿದ್ರು. ಭಾರ್ಗವಿಯಂತೂ ತಿಂಡಿ ತಿನ್ನಲು ಸ್ವಲ್ಪನೂ ಮನಸ್ಸಿಲ್ಲದವರಂತೆ ತಟ್ಟೆ ಒಳಗೆ ಕೈ ಆಡಿಸುತ್ತಾ ಕುಳಿತಿದ್ಲು. ಆಕೆಯ ನಡೆಯನ್ನ ಕಂಡ ಅದ್ವೈತ್ ಹಾಗೂ ನರೇಶ್ ನಮ್ಮ ಹಾಗೆ ಆಕೆಗೂ ತಿಂಡಿ ತಿನ್ನೋದಕ್ಕೆ ಮನಸ್ಸಾಗ್ತಿಲ್ವೇನೋ ಅಂದ್ಕೊಂಡು ಸುಮ್ಮನಾದ್ರು. ಆದ್ರೆ ಆ ಕ್ಷಣದಲ್ಲಿ ಭಾರ್ಗವಿಯ ಮನದಲ್ಲಿ ಓಡುತ್ತಿದ್ದ ಪ್ರಶ್ನೆಗಳು, ಆಕೆಯ ಮನದ ತಳಮಳ ಸಾಮ್ರಾಟ್ ಹಾಗೂ ಮಾದೇವಯ್ಯನಿಗೆ ತಿಳಿಯಿತೇ ಹೊರತು ಮತ್ತಾರಿಗೂ ತಿಳಿಲಿಲ್ಲ. ಸಾಮ್ರಾಟ್ ಯಾವ ಉದ್ದೇಶದಿಂದ ತಿಂಡಿಯ ವಿಷಯವನ್ನ ಪ್ರಸ್ತಾಪಿಸಿದ್ದನೋ ಕಡೆಗೂ ಅವನ ಉದ್ದೇಶ ಸಾಕಾರಗೊಂಡಿತ್ತು. ಅದ್ವೈತ್, ಭಾರ್ಗವಿ, ನರೇಶ್ ಮೂವರು ಶಾಸ್ತ್ರಕ್ಕೆಂದು ಎರಡು ತುತ್ತು ಕಷ್ಟದಲ್ಲಿ ಗಂಟಲಲ್ಲಿ ಇಳಿಸಿ ಕೈ ತೊಳೆಯೋದಕ್ಕೆ ಎದ್ದು ಬಂದರು. ಸಾಮ್ರಾಟ್ ಕೂಡ ಎರಡು ತುತ್ತು ತಿಂದ ಹಾಗೆ ಮಾಡಿ ಮೇಲೆದ್ರೆ ಮಾದೇವಯ್ಯ ಮಾತ್ರ ಸುಮಿತ್ರಮ್ಮ ಮಾಡಿದ ತಿಂಡಿನ ಅಮೃತ ಸವಿದಂತೆ ಹೊಟ್ಟೆಯ ತುಂಬ ಚಪ್ಪರಿಸಿಕೊಂಡು ತಿಂದು ಮೇಲೆದ್ದ. ಸಾಮ್ರಾಟ್ ಹಾಗೂ ಮಾದೇವಯ್ಯ ಬಂಗಲೆಯ ಒಳಗೆ ಕಾಲಿಟ್ಟ ಘಳಿಗೆಯಿಂದಲೂ ಈ ರೀತಿ ಭಿನ್ನವಾಗಿ ವರ್ತಿಸುತ್ತಿರುವುದಕ್ಕೆ ಕಾರಣ ಏನಿರ್ಬೋದು? ಈ ಪ್ರಶ್ನೆಗೆ ಉತ್ತರ ಮುಂದಿನ ಸಂಚಿಕೆಯಲ್ಲಿ. ಸ್ನೇಹಿತರೆ, ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನ ಮೂಲಕ ನಮ್ಮೊಂದಿಗೆ ಹಂಚಿಕೊಳ್ಳಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದ್ರ ಮೂಲಕ ದಯವಿಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.